ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಎಲ್ಲಿಗೆ ಬಂದೀವಪ್ಪ ಅಂತಂದ್ರೆ ಮಲಪ್ರಭಾ ಆಣೆಕಟ್ಟಿಗೆ ಬಂದೀವಿ. ಇದು ಎಲ್ಲಿ ಐತಪ್ಪ ಅಂತಂದ್ರೆ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ನವಿಲು ತೀರ್ಥ ಎಂಬ ಊರಿನಾಗ ಐತಿ. ಮತ್ತಿದ ಮಲಪ್ರಭಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗೈತಿ. ಈ ಡ್ಯಾಮ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಾಗ ನಿರ್ಮಾಣಗೊಂಡೈತಿ. ಈ ಡ್ಯಾಮ್ ಹೆಸರು ಏನಪ್ಪಾ ಅಂತಂದ್ರೆ ರೇಣುಕಾ ಸಾಗರ್ ಅಂತೇಳಿ. ಮತ್ತಿದ ನೀರಾವರಿ, ಕುಡಿಯುವ ನೀರ ಮತ್ತು ವಿದ್ಯುತ್ ಉತ್ಪನ್ನಗಳಿಗೆ ಭಾಳ ಮುಖ್ಯವಾಗೈತಿ. ಈ ಡ್ಯಾಮ ನಲವತ್ತು ಟಿ ಎಮ್ ಸಿ ಅಡಿ ನೀರು ಸಂಗ್ರಹಣೆ ಸಾಮರ್ಥ್ಯ ಹೊಂದೈತಿ. ಮತ್ತು ಇಲ್ಲಿ ಪ್ರವಾಸಿಗರ ಭಾಳ ಮಂದಿ ಬರ್ತೈತಿ ನೋಡ್ರಿ. ನಲವತ್ತು ಟಿ ಎಮ್ ಸಿ ಅಡಿ ಅಂದ್ರೆ ಮೂವತ್ತೇಳು ಪಾಯಿಂಟ್ ಎಪ್ಪತ್ತ್ಮೂರು ಸಾವಿರ ಮಿಲಿಯನ್ ಘನ ಅಡಿ ಅಂತ ಅರ್ಥ. ಮತ್ತು ಇದರ ಉದ್ದ ಮತ್ತು ಎತ್ತರ ಎಷ್ಟು ಎತ್ತರ ಎಷ್ಟೈತಪ್ಪ ಅಂತಂದ್ರೆ ಒಂದುನೂರ ಐವತ್ನಾಲ್ಕು ಪಾಯಿಂಟ್ ಐವತ್ತ್ಮೂರು ಮೀಟ್ರ್ ಉದ್ದ ಐತಿ, ನಲವತ್ತು ಪಾಯಿಂಟ್ ಇಪ್ಪತ್ತ್ಮೂರು ಮೀಟ್ರ್ ಎತ್ತರ ಐತಿ.